ಪ್ರತಿಯೊಬ್ಬರಿಗೂ ಒಂದು ಪ್ರಾಬ್ಲಮ್ ಇರುತ್ತೆ. ಅದೇನೆಂದರೆ ಅವರು ಒಂದು ಫೇಸ್ಬುಕ್ ಅಕೌಂಟನ್ನು ಲಾಗಿನ್ ಮಾಡುವಾಗ ಎರರ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ OTP problem ಆಗಿರ್ಬೋದು, ಇಲ್ಲಾಂದರೆ ಪಾಸ್ವರ್ಡ್ ಪ್ರಾಬ್ಲಮ್ ಆಗಿರ್ಬೋದು. ಸೊ ಈ ಎಲ್ಲ ಪ್ರಾಬ್ಲಮ್ಗಳನ್ನು ಫೇಸ್ ಮಾಡ್ತಿರ್ತೀರ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅವೆಲ್ಲ ಪ್ರಾಬ್ಲಮ್ಗಳನ್ನು ಯಾವ ರೀತಿ ಸಾಲ್ವ್ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ನೀವೇನಾದರೂ ಪಾಸ್ವರ್ಡನ್ನು ಮರ್ತಿದ್ರೆ ಸೊ ಯಾವ ರೀತಿ ಹಳೆ ಪಾಸ್ವರ್ಡ್ ಅಂತೂ ರಿಕ್ವೈರ್ ಮಾಡೋಕ್ಕಾಗಲ್ಲ, ಓಕೆನಾ? ಸೊ ನೀವೇನಾದರೂ ನ್ಯೂ ಪಾಸ್ವರ್ಡ್ ಇಡಬೇಕಾದ್ರೆ ಅದನ್ನು ಯಾವ ರೀತಿ ನ್ಯೂ ಪಾಸ್ವರ್ಡನ್ನು ಇಟ್ಟು ನಿಮ್ಮ ಒಂದು ಅಕೌಂಟನ್ನು ಲಾಗಿನ್ ಮಾಡಬೇಕು, ಮತ್ತು OTP problem ಇದ್ದರೆ ಯಾವ ರೀತಿ ನಿಮ್ಮ ಒಂದು ನಂಬರ್ಗೆ OTPನ ಬರೋ ಹಾಗೆ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಸೊ ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದೇ ಥರ ಹೆಚ್ಚಿನ ವಿಡಿಯೋಗಳನ್ನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಗೈಸ್, ಮೊದಲಿಗೆ ನೀವು ನಿಮ್ಮ ಒಂದು ಫೇಸ್ಬುಕ್ಕನ್ನು ಓಪನ್ ಮಾಡ್ಕೊಳ್ಳಿ. ಸೊ ನಾನು ಇವಾಗ ನನ್ನ ಒಂದು ಫೇಸ್ಬುಕ್ಕನ್ನು ಓಪನ್ ಮಾಡ್ಕೊತೀನಿ, ಓಕೆನಾ? ಓಪನ್ ಮಾಡ್ಕೊಂಡಾದ್ಮೇಲೆ ಸೊ ನಿಮಗೆ ನಾರ್ಮಲಾಗಿ ಕೇಳುತ್ತೆ ರಿಜಿಸ್ಟರ್ ಲಾಗಿನ್ ಮಾಡೋದಕ್ಕೆ, ಓಕೆನಾ? ಸೊ ಅಲ್ಲಿ ನಿಮ್ಮ ಒಂದು ಜಿಮೇಲ್ ID ಆದರೂ ಹಾಕ್ಬೋದು, ಅಕಸ್ಮಾತ್ ಇಲ್ಲಾಂದರೆ ನಿಮ್ಮ ಒಂದು ನಂಬರ್ ಆದರೂ ಹಾಕ್ಬೋದು. ಸೊ ನಾನು ಇವಾಗ ನನ್ನ ಒಂದು ನಂಬರ್ನ ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಅದಕ್ಕೂ ಮೊದಲು ಅಲ್ಲಿ ಕೆಳಗೆ ಕೇಳುತ್ತೆ ನಿಮ್ಮ ಒಂದು ಪಾಸ್ವರ್ಡನ್ನು ಎಂಟರ್ ಮಾಡಿ ಅಂತ. ಸೊ ನೀವು ತುಂಬ ಸರಿ ಟ್ರೈ ಮಾಡಿರ್ತೀರ ನಿಮ್ಮ ಒಂದು ಪಾಸ್ವರ್ಡ್ನ ಹಾಕಿ, ಸೊ ಅದು ತಪ್ಪಾದ ಪಾಸ್ವರ್ಡ್ ಆಗಿರುತ್ತೆ. ಯಾಕಂದರೆ ನೀವು ನಿಮ್ಮ ಒಂದು ಪಾಸ್ವರ್ಡನ್ನ ಮರ್ತಿರ್ತೀರ. ಸೊ ಅದಕ್ಕೆ ನೀವೇನು ಮಾಡ್ಬೇಕಪ್ಪ ಅಂತಂದರೆ ಕೆಳಗಡೆ ಫಾರ್ಗೆಟ್ ಅಂತ ಇದೆ ನೋಡಿ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸೊ ನಿಮಗೆ ಒಂದು ಇಂಟರ್ಫೇಸ್ ಬರುತ್ತೆ, ಫೈಂಡ್ your account ಅಂತ, ಓಕೆನಾ? ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿ ಆದಮೇಲೆ ನಿಮಗೊಂದು ಅಕೌಂಟ್ ಶೋ ಆಗುತ್ತೆ. ಅಕಸ್ಮಾತ್ ಶೋ ಆಗಲಿಲ್ಲ ಅಂದರೆ ಒಂದು ನಂಬರ್ ಬರುತ್ತೆ, ಓಕೆನಾ? ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಏನು ಬರುತ್ತಪ್ಪ ಅಂತಂದರೆ ನಿಮ್ಮ ಒಂದು ವಾಟ್ಸಪ್ಗೆ ಒಂದು ನಂಬರ್ ಬಂದ ಯಾವ ಒಂದು ನಂಬರ್ನ ಕೊಟ್ಟಿರ್ತಾರಲ್ಲ, ಸೊ ಆ ಒಂದು ನಂಬರ್ ವಾಟ್ಸಪ್ಗೆ ಒಂದು ಫೇಸ್ಬುಕ್ಕಿಂತ ಒಂದು OTP ಬಂದಿರುತ್ತೆ, ಓಕೆನಾ? ಸೊ ಆ ಒಂದು OTPನ ಅಲ್ಲಿ ಎಂಟರ್ ಮಾಡಿ, ಓಕೆನಾ? ಎಂಟರ್ ಮಾಡಿ ಆದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ನಿಮಗೆ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಏನಪ್ಪ ಅಂತಂದರೆ ನ್ಯೂ ಪಾಸ್ವರ್ಡ್ ಅಂತ ಬರುತ್ತೆ, ಓಕೆನಾ? ಸೊ ಅಲ್ಲಿ ನೀವು ನ್ಯೂ ಪಾಸ್ವರ್ಡನ್ನು ಇಟ್ಟು ರಿಜಿಸ್ಟರ್ ಲಾಗಿನ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇದು ಇಷ್ಟ ಆಯಿತು. ಇದು ಪಾಸ್ವರ್ಡ್ ಗೊತ್ತಿರಲ್ಲ ಅವ್ರಿಗೆ ಆಯಿತು. ಇವಾಗ OTP ಪ್ರಾಬ್ಲಮ್ನ ಯಾವ ರೀತಿ ಸಾಲ್ವ್ ಮಾಡೋದು ಅನ್ನೋದನ್ನು ಹೇಳ್ತೀನಿ ನೋಡಿ. ಸೊ ಸಿಂಪಲ್ಲಾಗಿ ನಿಮಗೆ OTP ಏನಾದರೂ ಪ್ರಾಬ್ಲಮ್ ಇದ್ದರೆ ನೀವು ಫ್ಲೈಟ್ ಮೋಡನ್ನು ಹಾಕಿ, ಒಂದು 5ರಿಂದ 10 ಸೆಕೆಂಡ್ ಫ್ಲೈಟ್ ಮೋಡನ್ನು ಹಾಕಿ. ಯಾಕಂದರೆ ಇಂಟರ್ನೆಟ್ ಪ್ರಾಬ್ಲಮ್ ಇದ್ದ ಏನಾದರೂ ಇತ್ತಂದರೆ OTP ಬರಲ್ಲ, ಓಕೆನಾ? ನೀವು ಒಂದು 5ರಿಂದ 10 ನಿಮಿಷ, 10 ನಿಮಿಷ ಹತ್ತು ನೋಡಿ, 10 ಸೆಕೆಂಡ್ ಫ್ಲೈಟ್ ಮೋಡನ್ನು ಹಾಕಿ ಆಮೇಲೆ ಮತ್ತೆ ಇನ್ನೊಮ್ಮೆ ಟ್ರೈ ಮಾಡಿ, ಓಕೆನಾ? ಅವಾಗಾದರೂ OTP ಬರ್ತಂದ್ರೆ ನೋಡಿ. ಅಕಸ್ಮಾತ್ ಅವಾಗಲೂ ಬರಲಿಲ್ಲ ಅಂದರೆ ನೀವು ನಿಮ್ಮ ಒಂದು ಮೆಸೇಜ್ ಏನಿರುತ್ತಲ್ಲ, ಸೊ ಅದರದ್ದು ಕ್ಲಿಯರ್ ಹಿಸ್ಟ್ರಿ ಮಾಡಿ, ಓಕೆನಾ? ಸೊ ನಾರ್ಮಲಾಗಿ ಎಲ್ರಿಗೂ ಗೊತ್ತಿರುತ್ತೆ ಯಾವ ಥರ ಅಂದ್ರೆ ಅದ್ರ ಮೇಲೆ ಟ್ಯಾಪ್ ಹೋಲ್ಡ್ ಮಾಡಿ ಆದಮೇಲೆ ಇನ್ಫಾರ್ಮೇಷನ್ಗೆ ಹೋಗಿ ಅಲ್ಲಿ ಹೋಗಿ ಅದು ಸ್ಟೋರೇಜಲ್ಲಿ ಹೋಗಿ ಸ್ಟೋರೇಜಲ್ಲಿ ಕ್ಲಿಯರ್ ಡಾಟಾ ಕ್ಲಿಯರ್ ಕ್ಯಾಚ್ ಇರುತ್ತೆ. ಸೊ ನೀವು ಅಲ್ಲಿ ಕ್ಲಿಯರ್ ಡಾಟಾನ ಮಾಡಿ, ಓಕೆನಾ? ಈ ರೀತಿ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಆ್ಯಪ್ ರಿಫ್ರೆಶ್ ಆಗಿ ಓಪನ್ ಆಗುತ್ತೆ, ಓಕೆನಾ? ಆವಾಗ OTP ಬರುವ ಸಾಧ್ಯತೆ ಎಲ್ಲವೂ ಇರುತ್ತೆ, ಓಕೆನಾ? ಈ ರೀತಿ ಮಾಡಿ ನಿಮ್ಮ ಒಂದು OTPನ ನೀವು ತೊಗೊಳ್ಬೋದು. ಇದಾದಮೇಲೆ ಇನ್ನು ಎರರ್ ಪ್ರಾಬ್ಲಮ್ ಬರುತ್ತೆ. ಸೊ ತುಂಬ ಜನಕ್ಕೆ ಲಾಗಿನ್ ಮಾಡೋದಕ್ಕೆ ಹೋದರೆ ಎರರ್ ಪ್ರಾಬ್ಲಮ್ ಬರುತ್ತೆ. ಸೊ ಈ ಒಂದು ಪ್ರಾಬ್ಲಮ್ನ ಯಾವ ರೀತಿ ಹೋಗಿಸೋದಪ್ಪ ಅಂತಂದರೆ, ಸೊ ಸಿಂಪಲ್ಲಾಗಿ ನಿಮ್ಮ ಒಂದು ಆ ಪ್ಲೇಸ್ಟೋರನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಒಂದು ಅಲ್ಲಿ ಫೇಸ್ಬುಕ್ಕನ್ನು ಇನ್ಸ್ಟಾಲ್ ಮಾಡಿರ್ತಾರಲ್ಲ, ಅದನ್ನು ಅನ್ಇನ್ಸ್ಟಾಲ್ ಮಾಡಿ. ಅನ್ಇನ್ಸ್ಟಾಲ್ ಮಾಡಿ ಮತ್ತೊಮ್ಮೆ ಇನ್ಸ್ಟಾಲ್ ಮಾಡಿ, ಓಕೆನಾ? ಈಗೇನು ಫೇಸ್ಬುಕ್ಕನ್ನು ನೀವು ಇನ್ಸ್ಟಾಲ್ ಮಾಡಿರ್ತಾರಲ್ಲ, ಸೊ ಅದನ್ನು ಅನ್ಇನ್ಸ್ಟಾಲ್ ಮಾಡಿ ಮತ್ತೊಮ್ಮೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ನಿಮ್ಮ ಒಂದು ಎರರ್ ಪ್ರಾಬ್ಲಮ್ ಇರೋದನ್ನೇ ಏನಾದರೂ ಎರರ್ ಪ್ರಾಬ್ಲಮ್ ಇದ್ದರೆ ಅದು ಫಿಕ್ಸ್ ಆಗುತ್ತೆ, ಓಕೆನಾ? ಸೊ ಈ ರೀತಿ ಮಾಡ್ಕೊಂಡು ನಿಮ್ಮ ಒಂದು ಫೇಸ್ಬುಕ್ ಅಕೌಂಟನ್ನು ಅಲ್ಲಿ ಲಾಗಿನ್ ಮಾಡ್ಕೊಳ್ಬೋದು. ಸೊ ಇವತ್ತಿನ ವಿಡಿಯೋ ನಾನು ನಿಮಗೆ ನಿಮ್ಮ ಒಂದು ಫೇಸ್ಬುಕ್ ಅಕೌಂಟ್ ಏನಾದರೂ ಲಾಗಿನ್ ಆಗ್ತಾ ಇಲ್ಲ ಅಂದರೆ ಅದನ್ನು ಯಾವ ರೀತಿ ಲಾಗಿನ್ ಮಾಡೋದನ್ನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ನನಗೆ ತಿಳಿದ ಮಟ್ಟಿಗೆ ನಾನು ನಿಮಗೆ ತಿಳಿಸಿದ್ದೀನಿ. ಸೊ ಇವತ್ತಿನ ಏನಾದರೂ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಹೇಗಿತ್ತು ಅಂತೇಳಿ ಒಂದು ಕಾಮೆಂಟ್ ಮಾಡಿಬಿಡಿ. ಓಕೆ ಗೈಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಸೊ ತಪ್ಪದೇ ಕಾಮೆಂಟಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆನೂ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.